ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ Current Affairs ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. First concept, exercise Bold Kurukshetra 2025. Which countries are participating in exercise Bold Kurukshetra? Bold Kurukshetra 2025ರಲ್ಲಿ ಯಾವ ದೇಶಗಳು ಭಾಗವಹಿಸುತ್ತಿವೆ? ಆನ್ಸರ್ will be India ಮತ್ತು ಸಿಂಗಪೂರ್. ಓಕೆ, 2025ರ ಎಡಿಷನ್ ಎಲ್ಲಿ ನಡೀತಾ ಇದೆ? ಜೋಧ್ಪುರದಲ್ಲಿ ನಡೀತಾ ಇದೆ. ಜೋಧ್ಪುರ್ ಇಂಡಿಯಾದಲ್ಲಿ ನಡೀತಾ ಇದೆ. ಓಕೆ, ಇದೇ ಥರ important exercises conducted by Indian Armed Forces. Okay, Indian Armed Forces ಅಲ್ಲಿ ಏನೇನು ಬರುತ್ತೆ? ನೇವಿ ಬರುತ್ತೆ, ಏರ್ಫೋರ್ಸ್ ಬರುತ್ತೆ, ಇಂಡಿಯನ್ ನೇವಿ, ಇಂಡಿಯನ್ ಆರ್ಮಿ ಬರುತ್ತೆ. Okay, first one exercise Ekuverin ಅಂತ ಕಂಡಕ್ಟ್ ಮಾಡ್ತಾರೆ ಇಂಡಿಯಾ ಮತ್ತು ಮಾಲ್ಡೀವ್ಸು. ನೆಕ್ಸ್ಟು ಬೊಂಗೋಸಾಗರ್ ಅಂತ ನೋಡ್ತೀವಿ. ಬೊಂಗೋಸಾಗರ್ ಇಂಡಿಯಾ ಮತ್ತು ಬಾಂಗ್ಲಾದೇಶ್ ನೇವಿ ಕಂಡಕ್ಟ್ ಮಾಡುತ್ತೆ. ಇಂಡಿಯಾ ಮತ್ತು ಬಾಂಗ್ಲಾದೇಶ್ ನೇವಿ ಎಕ್ಸಸೈಸನ್ನು ಕಂಡಕ್ಟ್ ಮಾಡುತ್ತೆ. ನೆಕ್ಸ್ಟು ವರುಣ್ ಅಂತ ನೋಡ್ತೀವಿ. Exercise Varun India France conduct ಮಾಡ್ತವೆ. ಇದು ಕೂಡ ನೇವಿ ಎಕ್ಸಸೈಸ್. ಓಕೆ, ಅದೇ ಥರ ಸೈಕ್ಲೋನ್ ನೋಡ್ತೀವಿ. Exercise Cyclone India Egypt conduct ಮಾಡುತ್ತೆ. ಎಕ್ಸಸೈಸ್ ಖಂಜರ್ ಅಂತ ನೋಡ್ತೀವಿ. ಖಂಜರ್ ಇಂಡಿಯಾ ಪ್ಲಸ್ ಕಿರ್ಗಿಸ್ತಾನ್. ಈಸಿಯಾಗಿ ನೆನ್ಪಿಡ್ಬೋದು, K Khanjar for Kyrgyzstan. Okay, next Dharma Guardian ನೋಡ್ತೀವಿ. ಇಂಡಿಯಾ ಜಪಾನ್ ಕಂಡಕ್ಟ್ ಮಾಡುತ್ತೆ. ಅದೇ ಥರ ಎಕ್ಸಸೈಸ್ ದಸ್ತಲಿಕ್ ನೋಡ್ತೀವಿ. ಇಂಡಿಯಾ ಉಜ್ಬೆಕಿಸ್ತಾನ್ ಕಂಡಕ್ಟ್ ಮಾಡುತ್ತೆ, Uzbekistan. Okay, next Nomadic Elephant ಅಂತ ಎಕ್ಸಸೈಸ್ ಕಂಡಕ್ಟ್ ಮಾಡುತ್ತೆ India Mongolia. Okay, Nomadic Elephant, Khanjar ನೋಡಿದ್ವಿ. ನೆಕ್ಸ್ಟು ಇಲ್ಲಿ ಎಕ್ಸಸೈಸು ಪ್ರಚಂಡ ಪ್ರಹಾರ್ ಅಂತ ಮಾಡಿದ್ದಾರೆ. ಓಕೆ, ಇದು ಬೇರೆ ದೇಶಗಳ ಜೊತೆ ಮಾಡಿಲ್ಲ. Indian Army, Indian Navy plus Indian Air Force ಮೂರು ಫೋರ್ಸಸ್ ಇಂಟರ್ ಆಪರೇಬಿಲಿಟಿ ಹೆಚ್ಚು ಮಾಡೋಕ್ಕೆ ಎಕ್ಸಸೈಸ್ ಪ್ರಚಂಡ ಪ್ರಹಾರ್ ಅಂತೇಳಿ ಮಾಡಿದ್ದಾರೆ. ಓಕೆ, ಇಲ್ಲಿ ಇಷ್ಟು ನೆನಪಿದ್ರೆ ಸಾಕು. ಎಕ್ಸಸೈಸ್ ಬೋಲ್ಡ್ ಕುರುಕ್ಷೇತ್ರ 2025 ಇಂಡಿಯಾದಲ್ಲಿ ನಡೀತಾ ಇದೆ. ಯಾವ ಕಂಟ್ರಿ ಭಾಗವಹಿಸ್ತಿದ್ದಾವೆ? ಇಂಡಿಯಾ ಮತ್ತು Singapore. Okay, will move to the next concept, rising drug threat in Karnataka. The recent discovery of a mephedrone manufacturing unit in Mysuru points to which emerging challenge? ಮೈಸೂರಿನಲ್ಲಿ ಇತ್ತೀಚೆಗೆ ಕಂಡುಬಂದ ಮೆಫಿಡ್ರೋನ್ ಉತ್ಪಾದನಾ ಘಟಕವು ಯಾವ ಹೊಸ ಸವಾಲನ್ನು ಸೂಚಿಸುತ್ತದೆ? Answer will be rise in synthetic drug abuse. karnataka ದಲ್ಲಿ ಮೈಸೂರಲ್ಲಿ ಸಿಗುತ್ತೆ ಇದು. ಮೈಸೂರಲ್ಲಿ ಸೀಸ್ ಮಾಡ್ತಾರೆ. ಏನು? ಸಿಂಥೆಟಿಕ್ ಡ್ರಗ್ನ, ಮೆಫಿಡ್ರೋನ್ ಅಂತಕ್ಕಂಥ ಡ್ರಗ್ನ, ಮೆಫಿಡ್ರೋನ್. ಹಾಗಾದ್ರೆ ಇದು ಯಾವ ಕ್ಯಾಟಗರಿಯಲ್ಲಿ ಬಂದಿದೆ? Synthetic drug. Synthetic ಅಂತಂದ್ರೆ ಏನು? ಇದನ್ನ ಲ್ಯಾಬಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಲ್ಯಾಬಲ್ಲಿ ಇದನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಸಿಂಥೆಟಿಕ್ ವರ್ಸಸ್ ಟ್ರೆಡಿಷನಲ್ ನೋಡಿದಾಗ ನಾವು ಟ್ರೆಡಿಷನಲ್ ಪ್ಲಾಂಟ್ ಬೇಸ್ಡ್ ಡ್ರಗ್ಸ್ ಯಾವ್ಯಾವ ಬರ್ತವೆ? ಓಪಿಯಂ ನೋಡ್ತೀವಿ, ಪ್ಲಸ್ ಗಾಂಜಾ ನೋಡ್ತೀವಿ.
ಹಾಗಾದರೆ ಇವು ಡಿಫ್ರೆಂಟ್ ಏನು? ಡಿಫ್ರೆಂಟ್ ಏನಂತಂದರೆ ಇಲ್ಲಿ ಇವು ಡಿಟೆಕ್ಟ್ ಮಾಡ್ಬೋದಾಗಿತ್ತು, ಪ್ಲಸ್ ಇದನ್ನು ಈಸಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡೋಕೆ ಆಗ್ತಾ ಇರಲಿಲ್ಲ, ಟ್ರಾನ್ಸ್ಪೋರ್ಟೇಷನ್ಗೆ ಪ್ರಾಬ್ಲಮ್ ಇತ್ತು ಇಲ್ಲಿ. ಇಲ್ಲಿ ಏನಾಗುತ್ತೆ, ಲ್ಯಾಬ್ ಸಿಂಥೆಟಿಕ್ ಡ್ರಗ್ಸು ಡಿಟೆಕ್ಟ್ ಮಾಡೋದು ತುಂಬಾ ಪ್ರಾಬ್ಲಮ್ ಇವು. ಓಕೆ, ನೆಕ್ಸ್ಟು ಟ್ರಾನ್ಸ್ಪೋರ್ಟ್ ಈಸಿಯಾಗಿ ಟ್ರಾನ್ಸ್ಪೋರ್ಟ್ ಮಾಡ್ಬೋದು ಈ ಡ್ರಗ್ಸ್ನ. ಇಲ್ಲಿ ಸೀಸ್ ಮಾಡ್ತಿರೋ ಸ್ಯಾಂಪಲ್ನ ಸೀಸ್ ಮಾಡಿದಾರಲ್ಲ, ಇದ್ರದ್ದು ವ್ಯಾಲ್ಯೂ ಎಷ್ಟಿದೆ ಅಂತಂದರೆ ಅರೌಂಡ್ 400 ಕ್ರೋರ್ಸ್ ಇದೆ. ನೀವು ಇಮ್ಯಾಜಿನ್ ಮಾಡ್ಬೋದು ಯಾವೊಂದು ಲೆವೆಲ್ಗೆ ಇದನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದಾರೆ ಅಂತ. ಓಕೆ, ಈ ಮೆಫಿಡ್ರೋನ್ ತಗೊಂಡ್ರೆ ಏನಾಗುತ್ತೆ, ಇಲ್ಲಿ ನಮಗೆ ಅಲರ್ಟ್ ಆಗಿರ್ತಾರೆ ಮನುಷ್ಯ, ನೆಕ್ಸ್ಟ್ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಾನೆ, ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಾನೆ. ಇದೊಂದು ಅಡಿಕ್ಟಿವ್ ಡ್ರಗ್, ಇದು ಅಡಿಕ್ಟಿವ್ ಡ್ರಗ್ಗು. ಹಾಗಾದ್ರೆ ಇದು ಮೆಫಿಡ್ರೋನು, ಇದಕ್ಕೆ ಕಾಮನ್ ನೇಮ್ ಏನಂತ ಕರಿತೀವಿ? ಬಾತ್ ಸಾಲ್ಟ್ ಅಂತ ಕರಿತೀವಿ ನಾವು, ಬಾತ್ ಸಾಲ್ಟ್ ಅಂತ ಕರಿತೀವಿ. ಎಕ್ಸಾಮ್ ಪರ್ಪಸ್ಗೆ ಇಂಪಾರ್ಟೆಂಟ್ ಏನು, ಮೆಫಿಡ್ರೋನ್ ಅಂತಕ್ಕಂಥದ್ದು ಇದೊಂದು ಸಿಂಥೆಟಿಕ್ ಡ್ರಗ್. ಇದು ಕಾಮನ್ ನೇಮ್ ಏನು? Bath salt. Okay, ಇತ್ತೀಚೆಗೆ ಎಲ್ಲಿ ಸೀಸ್ ಮಾಡಿದ್ದಾರೆ? ಮೈಸೂರಲ್ಲಿ ಸೀಸ್ ಮಾಡಿದ್ದಾರೆ, worth 400 crores. Okay, will move to the next concept, World Food India 2025. Which ministry is organising World Food India 2025? ಯಾವ ಸಚಿವಾಲಯವು ವಿಶ್ವ ಆಹಾರ ಭಾರತ 2025ನ್ನು ಆಯೋಜಿಸುತ್ತಿದೆ? Answer will be Ministry of Food Processing Industries. Okay, ಹಾಗಾದರೆ ವರ್ಲ್ಡ್ ಫುಡ್ ಇಂಡಿಯಾ ಎಲ್ಲಿ ನಡೀತಾ ಇದೆ? ನ್ಯೂ ಡೆಲ್ಲಿಯಲ್ಲಿ ನಡೀತಾ ಇದೆ. ನ್ಯೂ ಡೆಲ್ಲಿ ಯಾವ ಒಂದು ಮಿನಿಸ್ಟ್ರಿ ಆರ್ಗನೈಸ್ ಮಾಡ್ತಾ ಇದೆ? Ministry of Food Processing Industries. Okay, theme ಏನು ಈ ವರ್ಷದ್ದು? ಥೀಮ್ ಏನಂತಂದರೆ processing for prosperity. Prosperity ಇದು ಥೀಮ್. ಓಕೆ, ಈ ಥೀಮ್ ಕೇಳೋ ಚಾನ್ಸಸ್ ಭಾಳ ಇರುತ್ತೆ. ಯಾವ ಮಿನಿಸ್ಟ್ರಿ ಆರ್ಗನೈಸ್ ಮಾಡ್ತಾ ಇದೆ? ಮಿನಿಸ್ಟ್ರಿ ಆಫ್ ಫುಡ್ ಪ್ರೊಸೆಸಿಂಗ್. ಎಲ್ಲಿ ನಡೀತಾ ಇದೆ? That is important. Okay, World Food India 2025. Will move to the next concept, Veera Parivara Sahayata Yojana. Which organisation launched Veera Parivara Sahayata Yojana? Veer Parivar Sahayata ಯೋಜನೆಯನ್ನು ಪ್ರಾರಂಭಿಸಿದ ಸಂಸ್ಥೆ ಯಾವುದು? Answer will be NALSA, National Legal Services Authority. ಇಲ್ಲಿ ನಾಲ್ಸಾ ಏನು ಮಾಡುತ್ತೆ? NALSA, National Legal Services Authority, Ministry of Defence ಜೊತೆ ಸೇರಿ ಈ ಒಂದು ವೀರ ಪರಿವಾರ ಸಹಾಯತ ಯೋಜನಾ ಲಾಂಚ್ ಮಾಡುತ್ತೆ. ಹಾಗಾದ್ರೆ ಇದು ವೀರ ಪರಿವಾರ ಸಹಾಯತ ಯೋಜನಾ ಯಾವ್ದು ಅಂಡರ್ ವರ್ಕ್ ಆಗುತ್ತೆ? Ministry of Defence, Ministry of Defence. Okay, ಇದು ನಾಲ್ಸಾ ಯಾವುದೋ ಒಂದು ಸ್ಕೀಮ್ ಲಾಂಚ್ ಮಾಡುತ್ತೆ, ವೀರ ಪರಿವಾರ ಸಹಾಯತ ಯೋಜನಾ. ಓಕೆ, ಇದೇನು ಅಂತಂದ್ರೆ ಇಲ್ಲಿ ನೋಡಿದಾಗ ವೀರ ಪರಿವಾರ ಸಹಾಯತ ಯೋಜನಾ.
ಫ್ರೀ ಲೀಗಲ್ ಏಡ್ನ ಪ್ರೊವೈಡ್ ಮಾಡೋದು, ಫ್ರೀ ಲೀಗಲ್ ಏಡ್. ಸೊ ಯಾರಿಗೆ ಅಂತಂದ್ರೆ ಡಿಫೆನ್ಸ್ ಪರ್ಸನಲ್ಗೆ, ಡಿಫೆನ್ಸಲ್ಲಿ ಯಾರು ವರ್ಕ್ ಮಾಡ್ತಿರ್ತಾರೆ ಅವರಿಗೆ. ಓಕೆ, ಡಿಫೆನ್ಸ್. ಓಕೆ, ಅದ್ರ ಜೊತೆಗೆ ಡಿಫೆನ್ಸ್ ಅಷ್ಟೇ ಅಲ್ಲ, ಇಲ್ಲಿ ಪ್ಯಾರಾಮಿಲಿಟರಿ ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ. ಪ್ಯಾರಾಮಿಲಿಟರಿ ಏನು ನೋಡ್ತೀವಿ ನಾವು? BSF ನೋಡ್ಬೋದು, CRPF, ಅದ್ರ ಜೊತೆಗೆ ITBP. Okay, free legal aid provide ಮಾಡೋದು ಡಿಫೆನ್ಸ್ ಪರ್ಸನಲ್ಗೆ ಮತ್ತು ಪ್ಯಾರಾಮಿಲಿಟರಿ ಪರ್ಸನಲ್ಗೆ. ಯಾರು ಲಾಂಚ್ ಮಾಡಿದ್ದಾರೆ? NALSA, National Legal Services Authority. ಇದು ಯಾವ ಒಂದು ಮಿನಿಸ್ಟ್ರಿ ಅಂಡರ್ ವರ್ಕ್ ಮಾಡುತ್ತೆ ಇದು? ಈ ಒಂದು ಯೋಜನೆ ಯಾವ ಒಂದು ಮಿನಿಸ್ಟ್ರಿ ಅಂಡರ್ ವರ್ಕ್ ಆಗುತ್ತೆ? Ministry of Defence. Okay, ಇಲ್ಲಿ ಇಷ್ಟು ಗೊತ್ತಿದ್ರೆ will move to the next concept, Sparsh defence pension. What is the core objective of Sparsh initiative? Sparsh ಉಪಕ್ರಮದ ಪ್ರಮುಖ ಉದ್ದೇಶ ಏನು ಕೇಳಿದ್ದಾರೆ. ಓಕೆ, ಪೆನ್ಷನ್ ಸ್ಯಾಂಕ್ಷನ್ ಮಾಡೋದು ಮತ್ತೆ ಡಿಸ್ಬರ್ಸ್ಮೆಂಟ್ ಮಾಡೋದು, ಪಿಂಚಣಿ ಮಂಜೂರು ಮತ್ತು ವಿತರಣೆ. ಸ್ಪರ್ಶ್ ಪ್ರೋಗ್ರಾಮ್ ಅಂತಕ್ಕಂಥ ಏನಂತಂದ್ರೆ ಸಿಸ್ಟಮ್ ಫಾರ್ ಪೆನ್ಷನ್ ಅಡ್ಮಿನಿಸ್ಟ್ರೇಷನ್ ರಕ್ಷಕ್ ಅಂತ ಮಾಡಿದ್ದಾರೆ ಸ್ಪರ್ಶ. ಯಾವ ಒಂದು ಮಿನಿಸ್ಟ್ರಿ ಇದು ಇನಿಷಿಯೇಟಿವ್ ಅಂದರೆ Ministry of Defence. Ministry of Defence initiative ಇದು. ಇದು ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್. ಇದು ಡಿಜಿಟಲ್ ಪ್ಲಾಟ್ಫಾರ್ಮ್ ಯಾರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದ್ದಾರೆ? ಡಿಫೆನ್ಸ್ ಪರ್ಸನಲ್ಗೆ, ಡಿಫೆನ್ಸ್ ಅಲ್ಲಿ ವರ್ಕ್ ಮಾಡೋರಿಗೆ, ಡಿಫೆನ್ಸ್ ಅಲ್ಲಿ ಪರ್ಸನಲ್ ಅಂತ ಕರಿತೀವಿ ಅಥವಾ ಡಿಫೆನ್ಸ್ ಅಲ್ಲಿ ವರ್ಕ್ ಮಾಡೋರಿಗೆ. ಓಕೆ, ಈಸಿಯಾಗಿ ಏನು ಮಾಡೋದು? ಸ್ಯಾಂಕ್ಷನ್ ಮಾಡೋದು, ಸ್ಯಾಂಕ್ಷನ್ ಮತ್ತೆ ಡಿಸ್ಬರ್ಸ್ಮೆಂಟ್ ಮಾಡಿ ಏನು ಪೆನ್ಷನ್ ಸ್ಯಾಂಕ್ಷನ್ ಮತ್ತೆ ಡಿಸ್ಬರ್ಸ್ಮೆಂಟ್. ಓಕೆ, ಡೈರೆಕ್ಟ್ ಆಗಿ ಕ್ವಶನ್ ಕೇಳ್ತಾರೆ, ಸ್ಪರ್ಶ ಅಂದ್ರೆ ಏನು? ಸ್ಪರ್ಶ ಸ್ಕೀಮು ಅಥವಾ ಇನಿಷಿಯೇಟಿವ್ ಯಾರ್ದೊಂದು ಇನಿಷಿಯೇಟಿವ್ ಅಂತ ಕೇಳ್ಬೋದು. Minister defence initiative ಯಾವ ಒಂದು ಕ್ಯಾಟಗರಿಲಿ ವರ್ಕ್ ಆಗುತ್ತೆ? ಪೆನ್ಷನ್ ಸ್ಯಾಂಕ್ಷನ್ ಮಾಡೋದು, ಅದ್ರ ಜೊತೆಗೆ ಡಿಸ್ಬರ್ಸ್ಮೆಂಟ್ ಮಾಡೋದು. ಓಕೆ, ಇದ್ರ ಕೆಲಸ. ಇಲ್ಲಿ ಇಷ್ಟು ಗೊತ್ತಿದ್ರೆ will move to the next concept, exercise Drone Prahar. Where was exercise Drone Prahar recently conducted? Drone Prahar ವ್ಯಾಯಾಮವನ್ನು ಇತ್ತೀಚೆಗೆ ಎಲ್ಲಿ ನಡೆಸಲಾಯಿತು? Answer will be Arunachal Pradesh. Exercise Drone Prahar, drone ಪ್ರಹಾರ್ನ ಎಲ್ಲಿ ಕಂಡಕ್ಟ್ ಮಾಡ್ತಾರೆ? ಅರುಣಾಚಲ್ ಪ್ರದೇಶದಲ್ಲಿ. ಯಾವ ಒಂದು ಬಾಡಿ ಕಂಡಕ್ಟ್ ಮಾಡುತ್ತೆ? ಇಂಡಿಯನ್ ಆರ್ಮಿ ಕಂಡಕ್ಟ್ ಮಾಡುತ್ತೆ. ಓಕೆ, ಸೊ ಯಾವ್ದಕ್ಕೆ ಇದು ಡ್ರೋನ್ ಪ್ರಹಾರ್ ಎಕ್ಸರ್ಸೈಸ್ ಕಂಡಕ್ಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಡ್ರೋನ್ ಟೆಕ್ನಾಲಜಿ ಇಂಟಿಗ್ರೇಟ್ ಮಾಡೋದು, ಇಂಟಿಗ್ರೇಟ್ ಬ್ಯಾಟಲ್ ಫೀಲ್ಡ್ ಜೊತೆ. Real battle field scenario.
ಯಾವ ಥರ ವರ್ಕ್ ಆಗುತ್ತೆ ಅಂತ ಇಲ್ಲಿ ಸಿಮ್ಯುಲೇಷನ್ ಮಾಡಿ ನೋಡ್ತಾ ಇದ್ದಾರೆ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಏನು? ಎಕ್ಸಸೈಸ್ ಡ್ರೋನ್ ಪ್ರಹಾರ್ ಎಲ್ಲಿ ನಡೀತು? ಅರುಣಾಚಲ್ ಪ್ರದೇಶದಲ್ಲಿ ನಡೀತು. ಓಕೆ, ನೆಕ್ಸ್ಟ್ ಯಾವ ಒಂದು ಬಾಡಿ ಕಂಡಕ್ಟ್ ಮಾಡಿದೆ? Indian Army. Okay, ಇಷ್ಟು ನೆನಪಿದ್ರೆ we'll move to the next concept. Tracers mission, NASA Tracers mission is designed to study which phenomena? ನಾಸಾದ tracers mission ಯಾವ ವಿದ್ಯಮಾನವನ್ನು ಅಧ್ಯಯನ ಮಾಡಲು ವಿನ್ಯಾಸಗೊಳಿಸಲಾಗಿದೆ? Answer will be magnetic reconnection, ಕಾಂತೀಯ ಮರುಸಂಪರ್ಕ ಅಂತ ಕರಿತೀವಿ. ಇದು ಅರ್ತ್ ಅಂತ ತಗೊಂಡಾಗ ಈ ಲೋ ಆಲ್ಟಿಟ್ಯೂಡಲ್ಲಿ ಇದೊಂದು ಮಿಷನ್, ಟ್ರೇಸರ್ಸ್ ಮಿಷನ್ ಫ್ಲೈ ಆಗ್ತಾ ಇರುತ್ತೆ. ಇದ್ರದ್ದು ಉದ್ದೇಶ ಏನು, ಏಮ್ ಏನು ಇದ್ರದ್ದು? ಆಲ್ರೆಡಿ ನೋಡಿದ್ವಿ, ಟು ಸ್ಟಡಿ ಮ್ಯಾಗ್ನೆಟಿಕ್ ರೀಕನೆಕ್ಷನ್. ಹಾಗಾದರೆ ಮ್ಯಾಗ್ನೆಟಿಕ್ ರೀಕನೆಕ್ಷನ್ ಏನಿದು? ನಾವಿಲ್ಲಿ ಸಿಂಪಲ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್, ಸನ್ನಿಂದ ಸೋಲಾರ್ ಫ್ಲೇಸ್ ಅಂತ ಕರಿತೀವಿ ಅಥವಾ ಸೋಲಾರ್ ವಿಂಡ್ಸ್ ಅಂತ ಕರಿತೀವಿ. ಸೋಲಾರ್ ವಿಂಡ್ಸ್ ಸನ್ನಿಂದ ಬರ್ತಾ ಇರುತ್ತೆ. ಅರ್ತ್ ನಾರ್ತ್ ಸೌತ್, ನಾವಿಲ್ಲಿ ಮ್ಯಾಗ್ನೆಟಿಕ್ ಪೋಲ್ ತಗೊಂಡಾಗ ಈ ಥರ ಇಲ್ಲಿ ನಾವು ಮ್ಯಾಗ್ನೆಟಿಕ್ ಫೀಲ್ಡ್ ನೋಡ್ತೀವಿ, ಸರೌಂಡಿಂಗ್ ಅರ್ತ್ ಮ್ಯಾಗ್ನೆಟಿಕ್ ಫೀಲ್ಡ್ ನೋಡ್ತೀವಿ. ಓಕೆ, ನಾರ್ತ್ ಮತ್ತು ಸೌತ್. ಈ ಸೋಲಾರ್ ವಿಂಡ್ಸು ಇಲ್ಲಿ ಬಂದು ಮ್ಯಾಗ್ನೆಟಿಕ್ ಫೀಲ್ಡ್ ಜೊತೆ, ಅರ್ತ್ ಮ್ಯಾಗ್ನೆಟಿಕ್ ಫೀಲ್ಡ್ ಜೊತೆ ಇಂಟರಾಕ್ಟ್ ಆಗಿ ಇವು ಡಿಫ್ಲೆಕ್ಟ್ ಆಗ್ತವೆ. ಈ ಥರ ಡಿಫ್ಲೆಕ್ಟ್ ಆಗಿ ಹಾಗಾದರೆ ನಮ್ಮದು ಮ್ಯಾಗ್ನೆಟಿಕ್ ಫೀಲ್ಡ್ ಇದೆ, ಮ್ಯಾಗ್ನೆಟಿಕ್ ಫೀಲ್ಡು ಅರ್ಥನ ಏನು ಮಾಡ್ತಾ ಇದೆ? ಪ್ರೊಟೆಕ್ಟ್ ಮಾಡ್ತಾ ಇದೆ protecting from solar winds. Okay, ಕೆಲವೊಂದಿಷ್ಟು ಎಸ್ಕೇಪ್ ಆಗಿ ನಾರ್ತ್ ಮತ್ತು ಸೌತ್ ಪೋಲ್ಸ್ ಅಲ್ಲಿ ನಾವು ಲ್ಯಾಂಡ್ ಆಗೋದನ್ನ ನೋಡ್ತೀವಿ. ಇಲ್ಲಿ ಅರ್ತ್ ಅಟ್ಮಾಸ್ಫಿಯರ್ ಇರುತ್ತೆ. ಅರ್ತ್ ಅಟ್ಮಾಸ್ಫಿಯರ್ ಇಲ್ಲಿ ಅಯೋನೋಸ್ಪಿಯರ್ ಜೊತೆ, ಅಯೋನೋಸ್ಪಿಯರ್ ಅಲ್ಲಿ ಇರುತ್ತೆ, ಅಯೋನೋಸ್ಪಿಯರ್ ಜೊತೆ ಈ ಒಂದು ಸೋಲಾರ್ ವಿಂಡ್ಸ್, ಇವು ಸೋಲಾರ್ ವಿಂಡ್ಸ್ ಏನಿರ್ತವೆ? ಇವು ಚಾರ್ಜ್ಡ್ ಪಾರ್ಟಿಕಲ್ಸ್ ಇರ್ತವೆ. ಇವು ಚಾರ್ಜ್ಡ್ ಪಾರ್ಟಿಕಲ್ಸ್ ಅಂತ ಇದರಲ್ಲಿ ಪಾರ್ಟಿಕಲ್ಸ್ ಇವು ಅಯೋನೋಸ್ಪಿಯರ್ ಜೊತೆ ಏನಾಗ್ತವೆ? ಇಂಟರಾಕ್ಟ್ ಆಗ್ತವೆ. ಇಂಟರಾಕ್ಟ್ ಆಗಿಬಿಟ್ಟು ನಾವಿಲ್ಲಿ ಏನು ನ್ಯಾಚುರಲ್ ಫೆನಾಮೆನಾ ನೋಡ್ತೀವಿ. ನ್ಯಾಚುರಲ್ ಫೆನಾಮೆನಾ ಯಾವುದು ಅಂತಂದರೆ ಫಾರ್ ಎಕ್ಸಾಂಪಲ್ ಅರೋರಾಸ್ ಅಂತ ಕರಿತೀವಿ ನಾವು. ಅರೋರಾಸ್ ಕಲರ್ ಇಲ್ಲಿ ನಾರ್ದರ್ನ್ ಹೆಮಿಸ್ಫಿಯರ್ ಅಲ್ಲಿ ಅಯೋನೋಸ್ಪಿಯರ್ ನಿಯರ್ ಅರ್ತ್ ಲೋ ಝೋನ್ ಅಲ್ಲಿ ನಾವು ಕಲರ್ಸ್ ನೋಡ್ತೀವಿ, ಡಿಫ್ರೆಂಟ್ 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 ಕಲರ್ಸ್ ನೋಡ್ತೀವಿ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಏನು, ಇಂಪಾರ್ಟೆಂಟ್ ಎಕ್ಸಾಮ್ ಪರ್ಪಸ್ ಏನಂದ್ರೆ ಟ್ರೇಸರ್ಸ್ ಮಿಷನ್ ಏಮ್ ಏನು, ಇದ್ರದ್ದು ಏಮ್ ಏನು? ಟು ಸ್ಟಡಿ ಮ್ಯಾಗ್ನೆಟಿಕ್ ರೀಕನೆಕ್ಷನ್ ಮತ್ತೆ ಅರ್ತ್ ಅಟ್ಮಾಸ್ಫಿಯರ್ ಯಾವ ಥರ ಬಿಹೇವ್ ಆಗುತ್ತೆ. ನಾವು ಇಲ್ಲಿ ಈಸಿಯಾಗಿ ನೋಡಿದ್ವಿ. ಇಲ್ಲಿ ಲೋ ಆಲ್ಟಿಟ್ಯೂಡಲ್ಲಿ ಟ್ರಾವೆಲ್ ಫ್ಲೈ ಆಗ್ತಾ ಇರುತ್ತೆ. ಸೋಲಾರ್ ವಿಂಡ್ಸ್ ಯಾವ ಥರ ಮ್ಯಾಗ್ನೆಟಿಕ್ ಫೀಲ್ಡ್ನ ರೀಕನೆಕ್ಟ್ ಮಾಡ್ತವೆ, ಓಕೆ, ಅದನ್ನು ಸ್ಟಡಿ ಮಾಡುತ್ತೆ. ಓಕೆ, ಇಷ್ಟು ನೆನಪು, ಇಷ್ಟು ಗೊತ್ತಿದ್ರೆ ಸಾಕು. Okay, we'll move to the next concept, Barents Sea.
The Barents Sea is a marginal sea of which ocean? Barents ಸಮುದ್ರವು ಯಾವ ಸಾಗರದ ಅಂಚಿನ ಸಮುದ್ರವಾಗಿದೆ? Answer will be Arctic Ocean. Arctic Ocean. Barents Sea ಅನ್ನೊಂದು part of Arctic Ocean. ಇದು ಆರ್ಕ್ಟಿಕ್ ಓಷನ್. Arctic Ocean ಇದು ನ್ಯೂಸಲ್ಲಿ ಯಾಕೆ ಇತ್ತು ಅಂತಂದ್ರೆ, ರಷ್ಯಾ ಇತ್ತೀಚೆಗೆ ಏನು ಮಾಡುತ್ತೆ? ಮಿಸೈಲ್ಸ್ನ ಲಾಂಚ್ ಮಾಡಿದೆ. ಮಿಸೈಲ್ಸ್ ಲಾಂಚ್ ಮಾಡುತ್ತೆ ಎಲ್ಲಿ? ಬ್ಯಾರೆಂಟ್ ಸಿಯಲ್ಲಿ. ಓಕೆ, ಇದಕ್ಕೆ ನೇಮ್, ಕೋಡ್ ನೇಮ್ ಏನು ಕೊಟ್ಟಿದ್ದಾರೆ? Code name July Storm ಅಂತ ಕೋಡ್ ನೇಮ್ ಕೊಟ್ಟಿದ್ದಾರೆ, ಜುಲೈ ಸ್ಟಾರ್ಮ್ ಅಂತೇಳಿ. ಮಿಸೈಲ್ಸ್ ಲಾಂಚ್ ಮಾಡಿ ಟೆಸ್ಟ್ ಮಾಡಿದ್ದಾರೆ ಬ್ಯಾರೆಂಟ್ ಸಿಯಲ್ಲಿ. ಹಾಗಾದ್ರೆ ಬ್ಯಾರೆಂಟ್ ಸಿ ಅಲಾಂಗ್ the ಯಾವ ಯಾವ ಕಂಟ್ರಿ ನಾವು ಸಿಗುತ್ತೆ, ನೋಡಕ್ ಸಿಗುತ್ತೆ? ಅಲಾಂಗ್ ರಷ್ಯಾ, ಅದ್ರ ಜೊತೆ ನಾರ್ವೆ. ಈ ಒಂದು ಕಂಟ್ರಿ ಕರಾವಳಿ ಪ್ರದೇಶ ಜೊತೆಗೆ ಏನು ಸಿಗುತ್ತೆ ನಮಗೆ? ಬ್ಯಾರೆಂಟ್ ಸಿ ನೋಡಕ್ ಸಿಗುತ್ತೆ. This is part of Arctic Ocean. Barents Sea ಎಲ್ಲಿ ಸಿಗುತ್ತೆ? ಇಲ್ಲಿ ಬರುತ್ತೆ. ಬ್ಯಾರೆಂಟ್ ಸಿ ಆರ್ಕ್ಟಿಕ್ ಓಷನ್ ಇಲ್ಲಿ ಬರುತ್ತೆ. ಓಕೆ, ಅಲ್ಲಿ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಫ್ಯಾಕ್ಟ್ಸ್ ಏನು? ಕಾರಾ ಸಿ ಬರುತ್ತೆ ಇಲ್ಲಿ. ಕಾರಾ ಸಿ ಮತ್ತೆ ಬ್ಯಾರೆಂಟ್ ಸಿ ಇಲ್ಲಿ ಎರಡು ಕನೆಕ್ಟ್ ಆಗ್ತವೆ. ಈ ವಾಟರ್ ಬಾಡಿ ಏನಂತ ಕರಿತೀವಿ? ಕಾರಾ ಸ್ಟ್ರೇಟ್ ಅಂತ ಕರಿತೀವಿ. ಕಾರಾ ಸ್ಟ್ರೇಟು ಇದು ಇಂಪಾರ್ಟೆಂಟು ಎಕ್ಸಾಮ್ ಪರ್ಪಸ್. ನೆಕ್ಸ್ಟು ಇಲ್ಲಿ ವೈಟ್ ಸಿ ಬರುತ್ತೆ. ವೈಟ್ ಸಿ ಬರುತ್ತೆ ಇಲ್ಲಿ. ವೈಟ್ ಸಿ ನೋಡ್ತೀವಿ ಇಲ್ಲಿ ನಾವು. ಇದು White Sea. Okay, Norwegian Sea, North Sea, ಇಲ್ಲಿ ಬಾಲ್ಟಿಕ್ ಸಿ ಬರುತ್ತೆ. ಬಾಲ್ಟಿಕ್ ಸಿ ಕಂಟ್ರೀಸ್ ಅಂತ ಬರ್ತವೆ. Baltic Sea countries, please go and search, okay, which are Baltic countries ಅಂತ ಕೂಡ ಕರಿತೀವಿ ನಾವು Baltic countries. Okay, we discuss most important MCQs from today's news. Okay, if you like our work, subscribe to our channel at NammaKannadaJagattu. Thank you for watching.